ಲಿಟಲ್ ಹಾರ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿಗಳಿಂದ ವಸ್ತು ಪ್ರದರ್ಶನ.
ಲಿಟಲ್ ಹಾರ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಿಂದ ವಸ್ತು ಪ್ರದರ್ಶನ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಲಿಟಲ್ ಹಾರ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎಲ್ಕೆಜಿ, ಯುಕೆಜಿಯಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಮಾಜ ವಿಜ್ಞಾನದ ವಸ್ತು ಪ್ರದರ್ಶನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳು ತಮ್ಮ ಮನೆಯ ಪಾಲಕರು ಮತ್ತು ಶಾಲಾ ಶಿಕ್ಷಕರ ಸಹಾಯದಿಂದ ಮತ್ತು ಬುದ್ಧಿಶಕ್ತಿಯಿಂದ ನಾನಾ ತರಹದ ವಸ್ತುಗಳನ್ನು ತಯಾರಿಸಿ ಶಾಲೆಯಲ್ಲಿ ವಸ್ತು ಪ್ರದರ್ಶನಕ್ಕೆ ನೀಡುವ ಮೂಲಕ ಮಾದರಿಯನ್ನು ತಯಾರಿಸಿದರು. ವಿದ್ಯಾರ್ಥಿಗಳ ಈ ವಸ್ತು ಪ್ರದರ್ಶನಕ್ಕೆ ಶಾಲೆಯ ಪ್ರಿನ್ಸಿಪಾಲರಾದ ಗಂಗಾಧರ್ ಶಿರಹಟ್ಟಿ, ಕಾರ್ಯದರ್ಶಿ ರಾಜಶೇಖರ್ ಶಿರಹಟ್ಟಿ ಹಾಗೂ ಪಾಲಕರ ಪ್ರತಿನಿಧಿ ವಿಜಯ್ ಕೋಟಗಿ ಅವರು ವಿದ್ಯಾರ್ಥಿಗಳ ವಸ್ತು ಪ್ರದರ್ಶನದ ಈ ಸಾಧನೆಗೆ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಮಾತನಾಡಿದ್ದಾರೆ. ಈ ಸಮಯದಲ್ಲಿ ಶಾಲೆಯ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳ ಪಾಲಕರು ಇದ್ದರು. ವರದಿ ವೀರಣ್ಣ ಹಡಪದ, PrajaPower Tv, ಲಕ್ಷ್ಮೇಶ್ವರ.
ಈ ಗಣರಾಜ್ಯೋತ್ಸವ ಅಂಗವಾಗಿ ಇದನ್ನೇನು ಆಚ ಇದನ್ನ ಏರ್ಪಡಿಸಿದಾರೆ, ಇದು ಒಳ್ಳೆ ರೀತಿಯಾದಂತಹ ಕಾರ್ಯಕ್ರಮ. ಮತ್ತು ಈ ಇದು ಮಾಡೋದ್ರಿಂದ ಜನ ಏನೋ ಸ್ಟೂಡೆಂಟ್ಸಲ್ಲಿ ಒಂದು ಇನೋವೇಟಿವ್ ಐಡಿಯಾಸ್ ಬರ್ತವೆ, ಥಾಟ್ಸ್ ಬರ್ತದೆ. ಆಮೇಲೆ ಎಲ್ಲರ ಜೊತೆಗೂ ಫ್ರೆಂಡ್ಲಿ ಇರ್ತಾರೆ. So it is very good. ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ಕೇಳ್ಕೊತೀನಿ.
ಇವತ್ತು ನಾವು ಗ- ಈ ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಎಲ್ ಕೆ ಜಿಯಿಂದ ಒಂಬತ್ತನೇ ತರಗತಿಯವರೆಗಿನ ಸೋಷಿಯಲ್ ಸೈನ್ಸಿದ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪಾಲಕ ಪೋಷಕ ಬಂಧುಗಳು ಆ, ತಮ್ಮ ಮಕ್ಕಳನ್ನ ಅತ್ಯುತ್ತಮವಾಗಿ ತಯಾರು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದಕ್ಕೆ ನಮ್ಮ ಪಾ ನಮ್ಮ ಶಿಕ್ಷಕ ವೃಂದವರು ಕೂಡ ಇದಕ್ಕೆ ಮಾರ್ಗದರ್ಶನ ನೀಡಿದ್ದಾರೆ. ಇದಕ್ಕೆಲ್ಲ ಪಾಲಕ ಪೋಷಕ ಬಂಧುಗಳು ಸಹಕರಿಸಿ ತಮ್ಮ ಮಕ್ಕಳಿಗೆ ಉತ್ತಮವಾದ ಮಾಡಲು ಮಾಡುವ ಮಾಹಿತಿಯನ್ನು ನೀಡುವುದರೊಂದಿಗೆ ಉತ್ತಮವಾದ ಕಾರ್ಯಕ್ರಮವನ್ನು ನೀಡಿದ್ದಕ್ಕಾಗಿ ಈ ಒಂದು ಪಾಲಕ ಪೋಷಕ ಬಂಧುಗಳಿಗೂ ಮತ್ತು ನಮ್ಮೆಲ್ಲ ಶಿಕ್ಷಕ ವೃಂದಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ, ನಮ್ಮ ಈ ಮುದ್ದು ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಅತ್ಯುತ್ತಮವಾದಂತಹ ಮಾದರಿಗಳನ್ನು ಮಾಡಿಕೊಂಡು ಬಹಳ ಚೆನ್ನಾಗಿ ಅವುಗಳನ್ನ ಆ, ಪ- ಪಾಲಕರಿಗೆ ಮತ್ತು ಎಲ್ಲ ವಿವಿಧ ಬೇರೆ ಬೇರೆ ಕಡೆ ಬಂದಂಥ ಆ ಜನರಿಗೆ ಒಂದು ಚೆನ್ನಾಗಿ ಆ, ಒಂದು ಅದು ಆ ಮಾ- ಮಾಡೆಲ್ಗಳ ಬಗ್ಗೆ ಮಾಹಿತಿಯನ್ನು ಒದಗಿಸಿದ್ದಾರೆ. ಇದು ನಿಜವಾಗಿ ಶ್ಲಾಘನೀಯವಾದದ್ದು. ಈ ಮಕ್ಕಳ ಒಂದು ಈ ಪ್ರತಿಭೆಗೆ ನಾನು ಬಹಳ ಆ, ಅಭಿನಂದಿಸ್ತಾ ಇದ್ದೇನೆ.
ಓಕೆ.